ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ಹಾಗೆ ನಾನು ಈ ಹಿಂದೆ ಕೂಡ ಒಂದು ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಸ್ಟಿಲ್ ತುಂಬಾ ಪ್ರಶ್ನೆಗಳು ಬರ್ತಾ ಇದಾವೆ. ಹಾಗಾಗಿ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರಿ, ಆ ಟಾಪಿಕ್ ಏನಂತಂದ್ರೆ ASM and GSM list ಬಗ್ಗೆ. ASM ಅಂದ್ರೆ ಅಡಿಷನಲ್ ಸರ್ವೆಲೆನ್ಸ್ ಮೆಜರ್, GSM ಅಂದ್ರೆ ಗ್ರೇಡೆಡ್ ಸರ್ವೆಲೆನ್ಸ್ ಮೆಜರ್. ಈ ASM list ಅಲ್ಲಿರುವಂತಹ ಸ್ಟಾಕ್ ಗಳಿಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅದಕ್ಕಿಂತ ಜಾಸ್ತಿ ರಿಸ್ಟ್ರಿಕ್ಷನ್ಸ್ ಈ GSM list ಅಲ್ಲಿರುವಂತಹ ಸ್ಟಾಕ್ ಗಳಿಗಿರುತ್ತೆ. ಇದನ್ನ ಯಾಕೆ ಮಾಡ್ತಾರೆ ಅಂತಂದ್ರೆ, ಇದರ ಉದ್ದೇಶ ಇಷ್ಟೇ, ಇನ್ವೆಸ್ಟರ್ ಗಳನ್ನ ಸೇವ್ ಮಾಡ್ಲಿಕ್ಕೆ. ಅಂದ್ರೆ ನಮ್ಮ ನಿಮ್ಮೆಲ್ಲರ ಒಳ್ಳೇದಕ್ಕಾಗಿನೇ ಈ ASM and GSM list ಇರೋದು. ಇಲ್ಲಿ ಸ್ಟಾಕ್ ಗಳಿಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾರೆ. ಯಾಕೆ ರಿಸ್ಟ್ರಿಕ್ಷನ್ಸ್ ಹಾಕ್ತಾರೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು ASM list ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇದನ್ನ NSE website ಅಲ್ಲಿ PDF file ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಡೌನ್ಲೋಡ್ ಮಾಡ್ಕೊಂಡು ಓದಬಹುದು. ಸಾಕಷ್ಟು ವಿಚಾರ ಇದೆ ಇಲ್ಲಿ, ನೋಡಬಹುದು ನೀವು. ಇಲ್ಲಿ 17 ಪುಟಗಳ ಡಾಕ್ಯುಮೆಂಟ್ ಇದು. ನಾನು FAQs open ಮಾಡಿದ್ದೀನಿ. ಸೊ ಇಲ್ಲಿ "What is the purpose of introduction of ASM framework?" ಅಂದ್ರೆ ಯಾಕೆ ಇದನ್ನ ತಂದಿದ್ದಾರೆ, ಸೊ ಅದ್ರ ಬಗ್ಗೆ ನೋಡೋದಾದ್ರೆ ಇದರ ಮೈನ್ ಉದ್ದೇಶ ಏನು ಅಂತ ನೋಡಬಹುದು. Alert and advise investors to be extra cautious while dealing in these securities. ಅಂದ್ರೆ ಯಾವೆಲ್ಲ ಸ್ಟಾಕ್ಗಳು ASM list ಅಲ್ಲಿ ಇರುತ್ತೋ ಅದ್ರ ಬಗ್ಗೆ ಅಲರ್ಟ್ ಅನ್ನ ಕೊಡ್ಲಿಕ್ಕೆ, ಹಾಗೆ ಇನ್ವೆಸ್ಟರ್ ಗಳಿಗೆ ಹುಷಾರಾಗಿರಿ, ಎಚ್ಚರಿಕೆಯಿಂದ ಇರಿ ಈ ಸ್ಟಾಕ್ಗಳಲ್ಲಿ ಅಂತ ಎಚ್ಚರಿಸೋದಕ್ಕೆ ಇರುವಂತ ಲಿಸ್ಟ್. ಹಾಗೆ ನೋಡಬಹುದು, advise market participants to carry out necessary due diligence while dealing in these securities. ಅಂದ್ರೆ ಈ ಸ್ಟಾಕ್ ಗಳಲ್ಲಿ ನೀವು ಬೈ ಸೆಲ್ಲಿಂಗ್ ಅನ್ನ ಮಾಡೋದಕ್ಕೆ ಮುಂಚೆ ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡಿ, ನೀವು ಆ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳಿ ಅನ್ನೋದು ಇದರ ಉದ್ದೇಶ. ಹಾಗಾದ್ರೆ ಯಾಕೆ ಈ ಲಿಸ್ಟ್ ಇಂಪಾರ್ಟೆಂಟ್ ಆಗುತ್ತೆ? ಸೊ ಇನ್ವೆಸ್ಟರ್ ಗಳನ್ನ ಎಚ್ಚರಿಸೋದಕ್ಕೆ ಹಾಗೆ ಸೇವ್ ಮಾಡ್ಲಿಕ್ಕೆ ಇರುವಂತ ಇದು. ಯಾಕೆ ಈ ಲಿಸ್ಟ್ ಗೆ ಸ್ಟಾಕ್ ಗಳನ್ನ ಹಾಕ್ತಾರೆ ಅನ್ನೋದನ್ನ ನಾವು ನೋಡೋದಾದ್ರೆ ನೋಡ್ಬೋದು, ಹೈ ಲೋ ವೇರಿಯೇಷನ್. ಅಂದ್ರೆ ಈ ಸ್ಟಾಕ್ ಗಳಲ್ಲಿ ಸಡನ್ ಆಗಿ ವೇರಿಯೇಷನ್ಸ್ ಬರುತ್ತೆ. ಅದು ಮೇಲೆ ಹೋಗೋದಾಗ್ಬೋದು ಸಡನ್ ಆಗಿ ಅಥವಾ ಕೆಳಗಡೆ ಬರೋದಾಗ್ಬೋದು. ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಇರುತ್ತೆ. ಸೊ ಅಂತವನ್ನ ಸೇರಿಸ್ತಾರೆ. ಜೊತೆಗೆ ಕ್ಲೈಂಟ್ ಕಾನ್ಸಂಟ್ರೇಷನ್, ಅಂದ್ರೆ ಕೆಲವೊಬ್ರು ರೆಕಮೆಂಡೇಶನ್ ಕೊಡ್ತಾ ಇರ್ತಾರೆ, ಅದಕ್ಕೆ ಮುಂಚೆ ಅವರು ಅಲ್ಲಿ ಪೊಸಿಷನ್ ಗಳನ್ನ ತಗೊಂಡಿರ್ತಾರೆ. Close to close price variation, market capitalisation. ಅಂದ್ರೆ ಆಲ್ಮೋಸ್ಟ್ ಈ ಕಂಪನಿಗಳು ಸಣ್ಣ ಕಂಪನಿಗಳೇ ಆಗಿರ್ತವೆ ASM GSM list ಅಲ್ಲಿ ಇರುವಂತವು. ವಾಲ್ಯೂಮ್ ವೇರಿಯೇಷನ್, ವಾಲ್ಯೂಮ್ ಸಡನ್ ಆಗಿ ರೈಸ್ ಆಗೋದು, ಸಡನ್ ಆಗಿ ಡೌನ್ ಆಗೋದು. ಯೂಶುವಲಿ ಲೋ ವಾಲ್ಯೂಮ್ ಸ್ಟಾಕ್ ಗಳೇ ಆಗಿರ್ತವೆ ಇವು. ಸೊ ಇಲ್ಲಿ ಯಾರಾದ್ರೂ ಬಲ್ಕ್ ಅಲ್ಲಿ ಬೈ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಮೇಲೆ ಹೋಗುತ್ತೆ, ಬೈ ಮಾಡಿದ ತಕ್ಷಣ, ಸೆಲ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಕೆಳಗಡೆ ಬರುತ್ತೆ. ಈ ರೀತಿ ವೇರಿಯೇಷನ್ಸ್ ಜಾಸ್ತಿ ಆಗಿರುತ್ತೆ. ಜೊತೆಗೆ ಡೆಲಿವರಿ ಪರ್ಸೆಂಟೇಜ್, ಇದು ಕೂಡ most of the time 100% near ಇರುತ್ತೆ. 90%, 94% ಈ ರೀತಿನೂ ಇರುತ್ತೆ. ಕೆಲವೊಂದ್ಸಲ ಬರೀ ಟ್ರೇಡಿಂಗ್ ಆಗ್ತಾ ಇರುತ್ತೆ. ಇಲ್ಲೂ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಜೊತೆಗೆ ನಂಬರ್ ಆಫ್ ಯುನಿಕ್ ಪಾನ್ಸ್, ಅಂದ್ರೆ ಕೆಲವರು ಮಾತ್ರ ಈ ಸ್ಟಾಕ್ ಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಅದು ಅವರೇ ಅವರೇ ಸೆಲ್ ಮಾಡೋದು, ಅವರೇ ಬೈ ಮಾಡೋದು, ಈ ರೀತಿ. ನೆಕ್ಸ್ಟ್ PE. So ಇದಿಷ್ಟು ಈ ಶಾರ್ಟ್ ಲಿಸ್ಟ್ ಗೆ ಆಡ್ ಮಾಡುವಂತ ಕ್ರೈಟೀರಿಯಾ ಆಗಿರುತ್ತೆ. ಹಾಗೆ ಇದರಲ್ಲಿ short term ASM, long term ASM ಎರಡಿದೆ. ಸೊ ಅದಕ್ಕೆ ವೇರಿಯಸ್ ಕ್ರೈಟೀರಿಯಾ ಇದೆ. ನೀವು ಇಲ್ಲಿ ನೋಡಬಹುದು, ಹೈ ಲೋ ಪ್ರೈಸ್ ವೇರಿಯೇಷನ್, ಕಾನ್ಸಂಟ್ರೇಷನ್ ನೋಡಬಹುದು, ಟಾಪ್ 25 ಕ್ಲೈಂಟ್ಸ್. ಇಲ್ಲಿ ಸಾಕಷ್ಟು ವಿಚಾರಗಳಿದೆ. ನೀವು ಈ PDF file ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಹೋಗಿ ಓದ್ಕೊಳ್ಳಿ ಪೂರ್ತಿನ, ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಾನು ಸಿಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ, ಈ ಸ್ಟಾಕ್ ಗಳನ್ನ ಈಸಿಯಾಗಿ ಪಂಪ್ ಅಂಡ್ ಡಂಪ್ ಮಾಡುವಂತ ಸಾಧ್ಯತೆ ಇರುತ್ತೆ. ಯೂಶಲಿ ಆಪರೇಟರ್ಸ್ ಏನ್ ಮಾಡ್ತಾರೆ ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೇಕ್ ನ್ಯೂಸ್ ಅನ್ನ ಹರಡಿಸ್ತಾರೆ. ಅದು ಕಂಪನಿಗೆ ದೊಡ್ಡ ಆರ್ಡರ್ ಸಿಕ್ಕಿದೆ ಅಂತ ಆಗ್ಬೋದು ಅಥವಾ ಬೈ ರೆಕಮೆಂಡೇಶನ್ ಆಗ್ಬೋದು. ಈ ರೀತಿ ನ್ಯೂಸ್ ಅನ್ನ ಹರಡಿಸಿ ಈ ಸ್ಟಾಕ್ ಗಳಲ್ಲಿ ಆರ್ಟಿಫಿಷಿಯಲ್ ರ್ಯಾಲಿ ಬರೋ ತರ ಮಾಡ್ತಾರೆ. ಅಂದ್ರೆ ಅವರು ಮುಂಚೆನೆ ಪೊಸಿಷನ್ ತಗೊಂಡ್ಬಿಟ್ಟಿರ್ತಾರೆ, ಅದರ ನಂತರ ಈ ರೀತಿ ಫೇಕ್ ನ್ಯೂಸ್ ಗಳನ್ನ ಹಬ್ಬಿಸ್ತಾರೆ. ಅದರ ನಂತರ ನಿಮ್ಗೆ ಗೊತ್ತಿದೆ, ತುಂಬಾ ಜನ ನ್ಯೂಸ್ ಗಳನ್ನ ನಂಬಿ ಮುಗಿ ಬೀಳ್ತಾರೆ ತಗೊಳ್ಳಿಕ್ಕೆ ಅಂತ. ಸೊ ಅಂತ ಸಮಯದಲ್ಲಿ ಸ್ಟಾಕ್ ಮೇಲೆ ಹೋಗುತ್ತೆ. ಮೇಲೆ ಹೋದಾಗ ಪೀಕ್ ಅಲ್ಲಿ ಅವರು ಎಕ್ಸಿಟ್ ಆಗ್ತಾರೆ. ಸೊ ಅವರು ಒಳ್ಳೆ ಲಾಭ ಮಾಡ್ಕೊಳ್ತಾರೆ, ಬೇರೆಯವರು ತಗಲಾಕೊಳ್ತಾರೆ. ಸೊ ಈ ರೀತಿ ಸಾಕಷ್ಟು ನಡೀತಾ ಇರುತ್ತೆ ಸಾಕಷ್ಟು ಸ್ಟಾಕ್ ಗಳಲ್ಲಿ. ಸೊ ಇದನ್ನೆಲ್ಲ ತಪ್ಪಿಸ್ಲಿಕ್ಕೋಸ್ಕರ ಈ ಲಿಸ್ಟ್ ಗೆ ಆಡ್ ಮಾಡ್ತಾರೆ. ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಟ್ರೇಡಿಂಗ್ಗೆ. ಕೆಲವೊಂದು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಬ್ರೋಕರ್ಸ್ ASM GSM list ಅಲ್ಲಿ ಇರುವಂತಹ ಸ್ಟಾಕ್ ಗಳ ಟ್ರೇಡಿಂಗ್ ಅನ್ನ ಬ್ಯಾನ್ ಮಾಡ್ಬಿಟ್ಟಿರ್ತಾರೆ. ಸೊ ಅಲ್ಲಿ ಟ್ರೇಡಿಂಗ್ ಮಾಡೋಕ್ ಆಗೋದಿಲ್ಲ. ಹಾಗೆ ಟ್ರೇಡಿಂಗ್ ಮಾಡಬೇಕು ಅಂತಂದ್ರೂ ಕೂಡ 100% ಮಾರ್ಜಿನ್ ಇರಬೇಕಾಗುತ್ತೆ. ಟ್ರೇಡರ್ ಸಾರಿ ಬ್ರೋಕರ್ಸ್ ಕಡೆಯಿಂದ ಯಾವುದೇ ಮಾರ್ಜಿನ್ ಸಿಗೋದಿಲ್ಲ. ಈಗ ಮಾಡೋದ್ರಿಂದ ಹೈ ವೋಲಟಿಲಿಟಿಯನ್ನ ತಪ್ಪಿಸಬಹುದು ಅನ್ನೋದು sebi ಉದ್ದೇಶ. ಹಾಗೆ ನೀವು ಇಲ್ಲಿ ನೋಡಬಹುದು, ಪ್ರೈಸ್ ಬ್ಯಾಂಡ್ ಕೂಡ ಇಲ್ಲಿ ಡಿಫರೆನ್ಸ್ ಇರುತ್ತೆ. ಕೆಲವೊಂದು 10% ಇರುತ್ತೆ, ಕೆಲವೊಂದು 5% ಇರುತ್ತೆ, ಕೆಲವೊಂದು 2% ಇರುತ್ತೆ. ಸೊ ಅದಕ್ಕೂ ವೇರಿಯಸ್ ಕ್ರೈಟೀರಿಯಾಸ್ ಇರುತ್ತೆ. ಅದ್ರ ಮೇಲೆ ಈ ಪ್ರೈಸ್ ಬ್ಯಾಂಡ್ ಡಿಸೈಡ್ ಆಗುತ್ತೆ. ಹಾಗೆ ನೋಡಬಹುದು, ಈ ASM list ಇಂದ ಯಾವೆಲ್ಲ ಸ್ಟಾಕ್ ಗಳು ಎಕ್ಸ್ಕ್ಲೂಡ್ ಆಗಿರ್ತವೆ ಅಂತ ಕೂಡ ಇದೆ. ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್ ಅಂದ್ರೆ ಗವರ್ನಮೆಂಟ್ ಕಂಪನೀಸ್ ಇದರಲ್ಲಿ ಆಡ್ ಆಗೋದಿಲ್ಲ. ಹಾಗೆ ಸೆಕ್ಯೂರಿಟೀಸ್ ಆಲ್ರೆಡಿ ಅಂಡರ್ GSM ಇವನ್ನು ಕೂಡ ASM add ಮಾಡೋದಿಲ್ಲ. ಡಿರೈವೇಟಿವ್ ಪ್ರಾಡಕ್ಟ್ಸ್ ಅನ್ನು ಆಡ್ ಮಾಡೋದಿಲ್ಲ. ಟ್ರೇಡ್ ಟು ಟ್ರೇಡ್ ಇರುವಂತವನು ಕೂಡ ಆಡ್ ಮಾಡೋದಿಲ್ಲ. ಸೊ ನಾವ್ ಇದನ್ನ ಪೂರ್ತಿ ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋದಂಗೆ ಹೋದಂಗೆ 1 ಅವರ್ ಆದ್ರೂ ಆಗಲ್ಲ ವಿಡಿಯೋನ ಕಂಪ್ಲೀಟ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇ ರಿಸ್ಟ್ರಿಕ್ಷನ್, ಇಲ್ಲಿ ಟ್ರೇಡ್ ಮಾಡೋರ್ಗೆ ಮಾರ್ಜಿನ್ ಸಿಗೋದಿಲ್ಲ. 100% ಕ್ಯಾಶ್ ಇಟ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. Most of the time trading ban ಇರುತ್ತೆ. ಸೊ ಹಾಗೆ ಬೈಯಿಂಗ್ ಸೆಲ್ಲಿಂಗ್ ಕೂಡ ಕೆಲವೊಂದ್ಸಲ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಜೊತೆಗೆ ಅವತ್ತೇ ತಗೊಂಡು ಅವತ್ತೇ ಸೆಲ್ ಮಾಡಕ್ ಆಗೋದಿಲ್ಲ ಈ ಸ್ಟಾಕ್ ಗಳನ್ನ, ನೆಕ್ಸ್ಟ್ ಡೇನೆ ಸೆಲ್ ಮಾಡಬೇಕಾಗುತ್ತೆ. ಈ ರೀತಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಜೊತೆಗೆ ಪ್ರೈಸ್ ಬ್ಯಾಂಡ್ ಇರುತ್ತೆ, 10%, 5% ಅಥವಾ 2%. ಸೊ ಇವೆಲ್ಲ ಇರೋದ್ರಿಂದ ಈಸಿಯಾಗಿ ಪ್ರೈಸ್ ಮ್ಯಾನಿಪುಲೇಟ್ ಮಾಡಕ್ ಆಗೋದಿಲ್ಲ ಆ ಸ್ಟಾಕ್ ಗಳದ. ಸೊ ಅದು ಮೇನ್ ಉದ್ದೇಶ ಈ ASM list. ಹಾಗೆ ಇನ್ನು GSM ಬಂದ್ರು ಕೂಡ ಇಲ್ಲೂ ಕೂಡ ಸೇಮ್, ಆಲ್ಮೋಸ್ಟ್ ಸೇಮ್ ಪಾಯಿಂಟ್ಸ್ ಇರುತ್ತೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ತುಂಬಾ ಸಣ್ಣ ಕಂಪನಿಗಳನ್ನ GSM list ಅಲ್ಲಿ ಆಡ್ ಮಾಡ್ತಾರೆ. ಅಂದ್ರೆ 10 ಕೋಟಿ, 20 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಗಳು, ಇಂಥ ಕಂಪನಿಗಳು ಜಾಸ್ತಿ ಇರ್ತವೆ. ಜೊತೆಗೆ ಇಲ್ಲೂ ಕೂಡ ಪೂರ್ತಿ ಟ್ರೇಡಿಂಗ್ ಬ್ಯಾನ್ ಇರುತ್ತೆ. ಕೆಲವೊಂದ್ಸಲ ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ಮಾತ್ರ ಟ್ರೇಡ್ ಆಗುತ್ತೆ ಸ್ಟಾಕ್ಗಳು. ಫಾರ್ ಎಕ್ಸಾಂಪಲ್, ಒಂದು ದಿನದಲ್ಲಿ ಅಂದ್ರೆ ಮಾರ್ಕೆಟ್ ಬೆಳಿಗ್ಗೆ 9:15ರಿಂದ 3:30ವರೆಗೂ ಓಪನ್ ಇರುತ್ತೆ. ಅದರಲ್ಲಿ 10ರಿಂದ 11 ಒಂದು ಟ್ರೇಡಿಂಗ್ ಸೆಷನ್ ಆದ್ರೆ, 1ರಿಂದ 2 ಇನ್ನೊಂದು ಟ್ರೇಡಿಂಗ್ ಸೆಷನ್, ಇನ್ನೊಂದು 3ರಿಂದ 3:30, ಈ ರೀತಿ ಟ್ರೇಡಿಂಗ್ ಸೆಷನ್ ಗಳಿರುತ್ತೆ ಈ ಸ್ಟಾಕ್ ಗಳಲ್ಲಿ. ಇದನ್ನ ಯಾವಾಗಂದ್ರೆ ಅವಾಗ ಬೈ ಮಾಡಕ್ಕಾಗಲ್ಲ, ಯಾವಾಗಂದ್ರೆ ಅವಾಗ ಸೆಲ್ ಮಾಡಕ್ಕಾಗಲ್ಲ. ನೀವೆಲ್ಲರೂ ತುಂಬಾ ಜನ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದಿರಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಲವು ಸಲ ನಾನು ಈ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ತಾ ಇದ್ದೀನಿ, ಇದು ಅಂಡರ್ GSM ಅಂತ ಬರ್ತಾ ಇದೆ, ಬೈ ಮಾಡಕ್ ಆಗ್ತಾ ಇಲ್ಲ, ಯಾಕೆ ಹೇಳಿ ಅಂತ ಪ್ರಶ್ನೆ ಮಾಡಿರ್ತೀರಿ. ಅದಕ್ಕೆ ಉತ್ತರ ಇದೆ, ಅಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಕೆಲವೊಂದು ಟೈಮ್ ಮಾತ್ರ ಟ್ರೇಡ್ ಆಗ್ತದೆ ಈ ಸ್ಟಾಕ್ಗಳು, ಅದಕ್ಕೆ ಸರ್ಟೈನ್ ಟೈಮಿಂಗ್ ಇರುತ್ತೆ. ನಾನು ಅವಾಗಲೇ ಹೇಳ್ದಾಗೆ 10ರಿಂದ 11 ಇರ್ಬೋದು ಅಥವಾ 11ರಿಂದ 12 ಗಂಟೆ ಇರ್ಬೋದು. ಈ ರೀತಿ 1 ಅವರ್ ಮಧ್ಯದಲ್ಲಿ ಯಾವಾಗಾದ್ರೂ ಟ್ರೇಡಿಂಗ್ ಇರುತ್ತೆ. ಆಗ ಮಾತ್ರ ನಾವು ಸೆಲ್ಲಿಂಗ್ ಬೈಯಿಂಗ್ ಮಾಡಬೇಕಾಗುತ್ತೆ, ಬೇರೆ ಟೈಮಲ್ಲಿ ಆಗೋದಿಲ್ಲ. ಹಾಗೆ ಇಲ್ಲಿ ಮ್ಯಾಕ್ಸಿಮಮ್ 2% ಪ್ರೈಸ್ ಬ್ಯಾಂಡ್ ಇರುತ್ತೆ. ಸ್ಟಾಕ್ ಮೇಲೆ ಹೋದ್ರೆ 2% ಅಷ್ಟೇ ಹೋಗಕ್ ಸಾಧ್ಯ, ಕೆಳಗಡೆ ಬಂದ್ರು ಕೂಡ 2% ಅಷ್ಟೇ ಬರ್ಲಿಕ್ಕೆ ಸಾಧ್ಯ. ಇಲ್ಲೂ ಕೂಡ ಸೇಮ್ ಅಗೇನ್ ರಿಸ್ಟ್ರಿಕ್ಷನ್ಸ್ ಇದ್ದೇ ಇರುತ್ತೆ. ನೀವು ಅವತ್ತೇ ಬೈ ಮಾಡಿ ಅವತ್ತೇ ಸೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಬೈ ಮಾಡಿದ್ರೆ ನಾಳೆನೆ ಸೆಲ್ ಮಾಡಬೇಕು, ಆ ರೀತಿ ರಿಸ್ಟ್ರಿಕ್ಷನ್ ಇರುತ್ತೆ. ಜೊತೆಗೆ ಇಲ್ಲೂ ಕೂಡ ಮಾರ್ಜಿನ್ ಸಿಗೋದಿಲ್ಲ. ನೀವು 100% ಕ್ಯಾಶ್ ಇಟ್ಕೊಂಡೆ ವ್ಯವಹಾರ ಮಾಡಬೇಕಾಗುತ್ತೆ ಈ ಲಿಸ್ಟ್ ಅಲ್ಲಿರುವಂತಹ ಸ್ಟಾಕ್ ಗಳಲ್ಲೂ ಕೂಡ. ಸೊ ಕ್ರೈಟೀರಿಯಾ ನೋಡಬಹುದು ಇಲ್ಲಿ, securities with latest available net worth 10 crores up to 25 crores. ಹಾಗೆ securities PE greater than 2 times of PE of benchmark index Nifty 500 or negative PE. ಈ ರೀತಿ ಇದ್ರೂ ಕೂಡ GSM list add ಮಾಡ್ತಾರೆ. ಸೊ ಇದು ಕೂಡ 10 ಪುಟಗಳ ಡಾಕ್ಯುಮೆಂಟ್, ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಓದ್ಕೊಳ್ಳಿ, ನಿಮ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ASM ಅಥವಾ GSM list ಅಲ್ಲಿ ಇದೆ ಸ್ಟಾಕ್ ಅಂದ ತಕ್ಷಣ ಓ ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಏನಿಲ್ಲ. ಬಟ್ ಹುಷಾರಾಗಿರ್ಬೇಕಾಗುತ್ತೆ ಅಂತ ಸ್ಟಾಕ್ಗಳಲ್ಲಿ. ಯಾಕಂದ್ರೆ ಆ ಸ್ಟಾಕ್ಗಳಲ್ಲಿ ಪ್ರೈಸ್ ಮ್ಯಾನಿಪುಲೇಷನ್ ಆಗ್ತಾ ಇದೆ ಅನ್ನುವಂತ ಗುಮಾನಿಯ ಮೇಲೆನ ASM ಅಥವಾ GSM ಲಿಸ್ಟ್ಗೆ ಸ್ಟಾಕ್ ಗಳನ್ನ ಆಡ್ ಮಾಡೋದು, ಅಲ್ಲಿ ರಿಸ್ಟ್ರಿಕ್ಷನ್ಸ್ ಹಾಕೋದು. ಯಾಕಂದ್ರೆ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂತಂದ್ರೆ ಈಸಿಯಾಗಿ ಆಪರೇಟರ್ಸ್ ಪ್ರೈಸ್ ಮ್ಯಾನಿಪುಲೇಟ್ ಮಾಡ್ತಾರೆ. ಅಂದ್ರೆ ನಾನು ಅವಾಗಲೇ ಹೇಳ್ದಾಗೆ ಫೇಕ್ ನ್ಯೂಸ್ ಹಬ್ಸೋ ಮೂಲಕ ಸ್ಟಾಕ್ ಗಳನ್ನ ಪೀಕ್ ತಗೊಂಡೋಗೋದು, ಅದರ ನಂತರ ಅವರು ಎಕ್ಸಿಟ್ ಆಗಿ ಬೇರೆಯವ್ರನ್ನ ಟ್ರಾಪ್ ಮಾಡೋದು, ಈ ರೀತಿ ಮ್ಯಾನಿಪುಲೇಷನ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಕಾರಣಕ್ಕೆ ಅಂತಹ ಮ್ಯಾನಿಪುಲೇಷನ್ ನಿಂದ ನಮ್ಮ ನಿಮ್ಮಂತ ಇನ್ವೆಸ್ಟರ್ ಗಳನ್ನ ಸೇವ್ ಮಾಡ್ಲಿಕ್ಕೋಸ್ಕರನೇ ಇರುವಂತ ಲಿಸ್ಟ್ ಗಳು ಈ ಎರಡು ಕೂಡ. ಆದ್ರೆ ಇಲ್ಲಿ ಲಿಕ್ವಿಡಿಟಿ ಕಡಿಮೆ ಇರುತ್ತೆ. ಕೆಲವೊಂದ್ಸಲ ನೀವು ಬೈ ಮಾಡ್ಬೇಕು ಅಂತಂದ್ರೆ ಸ್ಟಾಕ್ ಗಳು ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಇರುತ್ತೆ, ಸಿಗೋದೇ ಇಲ್ಲ. ಕೆಲವೊಂದ್ಸಲ ಸೆಲ್ ಮಾಡ್ಬೇಕು ಅಂತಂದ್ರೆ ಸ್ಟಾಕ್ ಗಳು ಲೋಯರ್ ಸರ್ಕ್ಯೂಟ್ ಅಲ್ಲಿ ಇರುತ್ತೆ, ನೀವು ಸೆಲ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸೊ ಈ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಂತಹ ರಿಸ್ಕ್ ಇಂದ ನಿಮ್ಮನ್ನ ಎಚ್ಚರವಾಗಿಡೋಕೆ ಈ ಲಿಸ್ಟ್ ಗಳಿರೋದು. ಹಾಗಾಗಿನೇ ಕೆಲವೊಂದ್ಸಲ ನೀವು ಬೈ ಸೆಲ್ಲಿಂಗ್ ಅನ್ನ ಮಾಡಕ್ ಆಗೋದಿಲ್ಲ ಇಂತಹ ಸ್ಟಾಕ್ ಗಳಲ್ಲಿ. ಹಾಗೆ ಕೆಲವು ಬ್ರೋಕರ್ಸ್ ಅಂತೂ ASM GSM list ಅಲ್ಲಿ ಇರುವಂತಹ ಸ್ಟಾಕ್ ಗಳ ಟ್ರೇಡಿಂಗ್ ಅನ್ನೇ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಸೊ ನೀವು ಅಲ್ಲಿ ಟ್ರೇಡಿಂಗ್ ಮಾಡಕ್ಕೂ ಆಗೋದಿಲ್ಲ, ಕೆಲವೊಂದ್ಸಲ ಬೈ ಸೆಲ್ಲಿಂಗ್ ಕೂಡ ಮಾಡಕ್ಕಾಗೋದಿಲ್ಲ. ಸೊ ಅದನ್ನು ಕೂಡ ಕೆಲವು ಬ್ರೋಕರ್ಸ್ ಕ್ಲೋಸ್ ಮಾಡಿರ್ತಾರೆ. ಸೊ ಹಾಗಾಗಿನೇ ಕೆಲವು ಸ್ಟಾಕ್ ಗಳನ್ನ ನೀವು ಬೈ ಮಾಡ್ಬೇಕು ಅಂದ್ಕೊಂಡ್ರು ಕೂಡ ಬೈ ಮಾಡ್ಲಿಕ್ಕೆ ಆಗೋದಿಲ್ಲ. At the same time vice versa sell ಮಾಡ್ಬೇಕು ಅಂತಂದ್ರೂ ಕೂಡ ಸೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಈ ಲಿಸ್ಟ್ ಅಲ್ಲಿ ಇರುವಂತಹ ಸ್ಟಾಕ್ ಗಳನ್ನ ಹೇಗೆ ತಿಳ್ಕೊಳ್ಳೋದು? ನೀವು ವೆಬ್ಸೈಟ್ ಗೆ ಬಂದ್ರೆ, ಅಂದ್ರೆ BSE website ಗೆ ಬಂದ್ರೆ, ನಾನೀಗ ಕಲ್ಯಾಣ್ ಜ್ಯುವೆಲರ್ಸ್ ಅನ್ನ ಓಪನ್ ಮಾಡಿದೀನಿ. ನೀವು ಇಲ್ಲಿ ನೋಡಬಹುದು, ಇಲ್ಲಿ ರೆಡ್ ಅಲ್ಲಿ ಇದೆ ASM LT stage 1. ಈ ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಇವಕ್ಕೆಲ್ಲ ಸಪರೇಟ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅಗೇನ್ ಸ್ಟೇಜ್ 1 ಅಲ್ಲಿ ಇದ್ರೆ ಕೆಲವೊಂದು ರಿಸ್ಟ್ರಿಕ್ಷನ್, ಸ್ಟೇಜ್ 2 ನಲ್ಲಿದ್ರೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್, 2 ನಲ್ಲಿದ್ರೆ ಇನ್ನೂ ಜಾಸ್ತಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅಲ್ಲಿ ಫುಲ್ ಟ್ರೇಡೇ ಆಗೋದಿಲ್ಲ ಸ್ಟಾಕ್. ಆ ರೀತಿ ಕೆಲವೊಂದು ಹೋಗ್ತಾ ಹೋಗ್ತಾ ಸ್ಟ್ರಿಕ್ಟರ್ ರೂಲ್ಸ್ ಆಡ್ ಆಗುತ್ತೆ. ಸೊ ಈಗ ಕಲ್ಯಾಣ್ ಜ್ಯುವೆಲರ್ಸ್ ಸ್ಟೇಜ್ 1 ಅಲ್ಲಿ ಇದೆ. ಹಾಗೆ ನಾನು ಇನ್ನೊಂದು ಸ್ಟಾಕ್ ಅನ್ನು ಓಪನ್ ಮಾಡ್ತೀನಿ. ಸೊ ಇಲ್ಲಿ ನೋಡಬಹುದು, TCS ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಯಾವುದೇ ರೀತಿಯ ಮಾರ್ಕ್ ಇಲ್ಲ. ಸೊ ಅಂದ್ರೆ ಇದು ಯಾವುದ್ರಲ್ಲೂ ಇಲ್ಲ. ಆ ರೀತಿ ASM GSM ಆಗ್ಬೋದು. ಯೂಶಲಿ ದೊಡ್ಡ ಕಂಪನಿಗಳು ಆ ರೀತಿ ಇರೋದಿಲ್ಲ. ಸಣ್ಣ ಕಂಪನಿಗಳಿಗೆ most of the time ASM GSM list ಅಲ್ಲಿ ಇರೋದು. ಬಟ್ ನಾನು ಉದಾಹರಣೆಗೆ ತೋರಿಸಿದೀನಿ ಅಷ್ಟೇ. ಹಾಗೆ ಸಣ್ಣ ಕಂಪನಿಗಳು ಅಂದ ತಕ್ಷಣ ಎಲ್ಲಾನು ಕೂಡ ಇರ್ತವೆ ಅಂತಾನೂ ಅಲ್ಲ, ಇರೋದಿಲ್ಲ ಕೆಲವು ಕಂಪನಿಗಳು. ಸೊ ಎಲ್ಲಿ ಲಿಕ್ವಿಡಿಟಿ ಕಡಿಮೆ ಇರುತ್ತಂದ್ರೆ ವಾಲ್ಯೂಮ್ಸ್ ಕಡಿಮೆ ಇರುತ್ತೋ ಅಲ್ಲಿ ಈಸಿಯಾಗಿ ಪ್ರೈಸ್ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈವನ್ 100 ಜನ ಸೇರ್ಕೊಂಡ್ರೆ ಈಸಿಯಾಗಿ ಸ್ಟಾಕ್ ಅನ್ನ ಮೇಲೆ ತಗೊಂಡು ಹೋಗ್ಬೋದು, ಈಸಿಯಾಗಿ ಕೆಳಗಡೆ ತರಬಹುದು ಲೋ ವಾಲ್ಯೂಮ್ಸ್ ಇರುವಂತಹ ಸ್ಟಾಕ್ ಗಳನ್ನ. ಬಿಗ್ ಪ್ಲೇಯರ್ಸ್ ಒಬ್ಬೊಬ್ಬರೇ ಏಕಾಂಗಿಯಾಗಿ ಮೇಲಕ್ಕೆ ತಗೊಂಡು ಹೋಗ್ತಾರೆ. ಯಾಕಂದ್ರೆ ಬಲ್ಕ್ ಬೈಯಿಂಗ್ ಅನ್ನ ಮಾಡ್ತಾರೆ. ಲಕ್ಷಾಂತರ ಕ್ವಾಂಟಿಟೀಸ್ ಬೈ ಆರ್ಡರ್ ಹಾಕಿದ್ವಿ ಅಂತಂದ್ರೆ ಆಟೋಮೆಟಿಕ್ ಆಗಿ ಸ್ಟಾಕ್ ಮೇಲೆ ಹೋಗುತ್ತೆ. ಅಟ್ the same time ಅವ್ರ ಎಲ್ಲಿಗೆ ಸಾಕು ಅನ್ಸುತ್ತೋ ಅಲ್ಲಿ ಇಮಿಡಿಯೇಟ್ಲಿ ಸೆಲ್ ಆರ್ಡರ್ ಹಾಕಿದ್ರೆ ಸೆಲ್ ಆಗೋಗುತ್ತೆ, ಸ್ಟಾಕ್ ಕೆಳಗಡೆನೂ ಬರುತ್ತೆ. ಅದಕ್ಕಾಗಿನೇ ಸೇಮ್ ಡೇ ಮಾರಾಟ ಮಾಡ್ಲಿಕ್ಕೆ ಅಲೋ ಇರೋದಿಲ್ಲ. ಅದು ಕೂಡ ಈ ಲಿಸ್ಟ್ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಒಂದ್ ಸ್ವಲ್ಪ ಟ್ರಿಕ್ಕಿ ಸಬ್ಜೆಕ್ಟ್ ಇದು. ಬಟ್ ಇದರಲ್ಲಿ ಇದೆ ಅಂದ ತಕ್ಷಣ ನೀವೇನು ತಲೆ ಮೇಲೆ ಬೆಟ್ಟ ಇರೋ ತರ ಭಯ ಪಡುವಂತದ್ದೇನಿಲ್ಲ. ಆದ್ರೆ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಸಮಯಕ್ಕೆ ಸರಿಯಾಗಿ ನೀವು ಬೈ ಮಾಡ್ಲಿಕ್ಕೂ ಆಗೋದಿಲ್ಲ, ಸಮಯಕ್ಕೆ ಸರಿಯಾಗಿ ಸೆಲ್ ಮಾಡ್ಲಿಕ್ಕೂ ಆಗೋದಿಲ್ಲ. ಸೊ ಆ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ ಇಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಎಸ್ಪೆಷಲಿ GSM list ಅಲ್ಲಿ ಇರುವಂತ ತುಂಬಾನೇ ರಿಸ್ಕಿ ಅಂತ ಹೇಳ್ಬೋದು. ASM stage 1 okay, ತೊಂದರೆ ಇಲ್ಲ, ಅವನ್ ನೀವು ಸೆಲ್ ಮಾಡ್ಬೋದು, ಬೈ ಮಾಡ್ಬೋದು. ಬಟ್ ನೀವು ಬೈ ಮಾಡಕ್ ಹೋದಾಗ ಒಂದು ವಾರ್ನಿಂಗ್ ಮೆಸೇಜ್ ಬಂದೇ ಬರುತ್ತೆ. ಅದನ್ನ ನಾವು ಅಗ್ರಿ ಅಥವಾ ಓಕೆ ಅಂತ ಕೊಟ್ಟೆ ಮುಂದುವರಿಬೇಕಾಗುತ್ತೆ. But ASM stage 2, stage 3 ಹಿಂಗೆ ಮೇಲೆ ಹೋಯ್ತು ಅಂದ್ರೆ ಇನ್ನೂ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆಗುತ್ತೆ. ಅಂತವನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸರಿ ಗೆಳೆಯರೆ, ಗೊತ್ತಿಲ್ಲ ಎಷ್ಟು ಜನರಿಗೆ ಅರ್ಥ ಆಯ್ತು ಅಂತ. ಯಾಕೆಂದ್ರೆ ಇದೊಂದು ಟ್ರಿಕ್ಕಿ ಸಬ್ಜೆಕ್ಟ್, ಜೊತೆಗೆ ಇದು ತುಂಬಾನೇ ಲೆಂತಿ ಸಬ್ಜೆಕ್ಟ್. ಅದಕ್ಕೆ ನಾನು ಆದಷ್ಟು ಅರ್ಥವಾಗುವ ಹಾಗೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಕೊಟ್ಟು ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ನಾನು ತುಂಬಾ ಗ್ರಾಮ್ಯಾಟಿಕಲಿ ಅಂತೂ ಹೋಗಿಲ್ಲ, ಆಡು ಭಾಷೆಯಲ್ಲಿ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಅರ್ಥ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ "ಎಸ್, ಅಂಡರ್ಸ್ಟುಡ್" ಅಂತ ಹಾಕಿ ಅಥವಾ ಎಸ್ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂತಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಸ್ಟಿಲ್ ಕನ್ಫ್ಯೂಷನ್ ಇದೆ ಅಂತ ಅರ್ಥ. ಬಟ್ ಏನೇ ಕನ್ಫ್ಯೂಷನ್ ಇದ್ರೂ ಕೂಡ ಇದು ನಮ್ಮ ಒಳ್ಳೇದಕ್ಕಾಗಿನೇ ಇರುವಂತ ಲಿಸ್ಟ್ಗಳು. ಹಾಗಾಗಿ ನಾವು ಕೇರ್ಫುಲ್ ಆಗಿರ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.